ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೆ ಇವತ್ತಿನ ಒಂದು ಹೊಸ ಅಪ್ಡೇಟ್ಗೆ ಸ್ವಾಗತ. ಬಿಗ್ ಬಾಸ್ ಶೋಗೆ ನಾಟಕ ಮಾಡೋಕೆ ನಾನು ಬಂದಿಲ್ಲ, ಮಾತಿನಿಂದಲೇ ಎಲ್ಲರಿಗೂ ತಿವಿದ Chaitra Kundapura. Bigg Boss Kannada season ಹನ್ನೊಂದರ ಶೋಗೆ ಹಿಂದೂ ಫೈರ್ ಬ್ರ್ಯಾಂಡ್ ಖ್ಯಾತಿಯ ಭಾಷಣಕಾರ್ತಿ ಚೈತ್ರಾ ಕುಂದಾಪುರ ಅವರು ಕಾಲಿಟ್ಟಿದ್ದಾರೆ. ಸಾಕಷ್ಟು ವಿವಾದಗಳನ್ನು ಎದುರಿಸಿರುವ ಚೈತ್ರಾಗೆ ಬಿಗ್ ಬಾಸ್ ಮನೆಯಲ್ಲಿ ಹಲವು ಟಾಸ್ಕ್ ಇರುವುದು ಗೊತ್ತಾಗುತ್ತಿದೆ. ಸದ್ಯ ನರಕವಾಸಿಯಾಗಿರುವ ಅವರ ಮೇಲೆ ಎಲ್ಲರೂ ಮುಗಿಬಿದ್ದಿದ್ದಾರೆ. ಈ ವಾರ ಅವರು ನಾಮಿನೇಟ್ ಕೂಡ ಆಗಿದ್ದಾರೆ. ಆದರೆ ತಮ್ಮನ್ನ ನಾಮಿನೇಟ್ ಮಾಡಿದವರಿಗೆ ಸರಿಯಾಗಿ ಕೌಂಟರ್ ನೀಡಿದ್ದಾರೆ Chaitra Kundapura. Bigg Boss season Kannada ಹನ್ನೊಂದರಲ್ಲಿ ಮೊದಲ ವಾರವೇ ಚೈತ್ರಾ ಕುಂದಾಪುರ ಅವರಿಗೆ ಸಂಕಷ್ಟ ಬಂದಿದೆ. ಚೈತ್ರಾ ಕುಂದಾಪುರ ಅವರ ವಿರುದ್ಧ ತಿರುಗುಬಿದ್ದ ಬಹುತೇಕ ಸ್ಪರ್ಧಿಗಳು. ಬಿಗ್ ಬಾಸ್ ಕನ್ನಡ ಸೀಸನ್ ಒಂದರಲ್ಲಿ ಚೈತ್ರಾ ಕುಂದಾಪುರ ಅವರಿಗೆ ಸಂಕಷ್ಟ ಎದುರಾಗಿದೆ. ಶುರುವಾಗಿ ಇನ್ನೂ ಎರಡು ದಿನ ಕೂಡ ಆಗಿಲ್ಲ, ಆಗಲೇ ಸಂಕಷ್ಟವೇ ಅನ್ನೋ ಪ್ರಶ್ನೆ ಮೂಡುವುದು ಸಹಜ. ಆದರೆ ಮೊದಲ ವಾರವೇ ಚೈತ್ರಾ ನಾಮಿನೇಟ್ ನೇರವಾಗಿ ಆಗಿದ್ದಾರೆ. ಈ ಸೀಸನ್ನಲ್ಲಿ ನಾಮಿನೇಟ್ ಆದ ಮೊದಲ ಸ್ಪರ್ಧಿ ಇವರೇ ಆಗಿದ್ದಾರೆ. ಆದರೂ ತಮ್ಮ ಎದುರಾಳಿಗೆ ಅವರು ಸಖತ್ ಕೌಂಟರ್ ನೀಡಿದ್ದಾರೆ. ಮತ್ತು ನಾನು ಅವಶ್ಯಕತೆಗಿಂತ ಜಾಸ್ತಿ ಮಾತಾಡ್ತೀನಿ ಅಂತ ಎಲ್ಲರಿಗೂ ಅನಿಸುತ್ತಿದೆ. ಅದು ಈ ಮನೆಯಲ್ಲಿ ಅಂತಲ್ಲ, ನನ್ನ ಖಾಸಗಿ ಬದುಕಿನಲ್ಲಿ ಹಾಗೇ ಇದ್ದೇನೆ. ನಾನೇನು ಇಲ್ಲಿಗೆ ನಾಟಕ ಮಾಡೋಕೆ ಬಂದಿಲ್ಲ ಮತ್ತು ನಾಟಕ ಮಾಡೋಕೆ ಸಾಧ್ಯನೂ ಇಲ್ಲ. ನಾನು ಇರೋದೇ ಹೀಗೆ. ನಾನು ಬಿಗ್ ಬಾಸ್ಗೆ ಬಂದಿದ್ದೇನೆ. ಯಾರು ನಾಮಿನೇಟ್ ಮಾಡ್ತಾರೆ ಅನ್ನೋ ಭಯಕ್ಕೆ ನಾನು ಮಾತನಾಡದೇ ಇರೋದಕ್ಕಿಂತ ಸಾಧ್ಯವಿಲ್ಲ ಎಂದು ಚೈತ್ರಾ ಕುಂದಾಪುರ ಅವರು ತಿಳಿಸಿದ್ದಾರೆ. ಮತ್ತು ಸ್ವರ್ಗವಾಸಿಗಳಿಗೆ ನರಕವಾಸಿಗಳು ಗುಲಾಮರಲ್ಲ. ರೂಲ್ ಬುಕ್ ಅಲ್ಲಿ ಏನಿದೆ, ಸ್ವರ್ಗವಾಸಿಗಳ ಬಳಿ ಇರುವ ವಸ್ತುಗಳನ್ನು ತಗೋಬಾರದು ಅಂತ ಹೇಳಿದ್ದಾರೆ. ಹಾಗಂತ ನೂರು ದಿನ ಇಟ್ಕೊಂಡಿರಲ್ಲ, ಇಲ್ಲ, ನಾನು ಸ್ವರ್ಗಕ್ಕೆ ಬರಬೇಕು. ಹಾಗೆ ನಾನು ಬರಬೇಕು ಎಂದರೆ ನಿಮ್ಮನ್ನೆಲ್ಲ ದಾರಿ ತಪ್ಪಿಸಬೇಕು, ವಸ್ತುಗಳನ್ನು ತಗೋಬೇಕು. ಆ ಕೆಲಸವನ್ನು ನಾನು ಮಾಡಿದ್ದೇನೆ ಮತ್ತು ಅದರಲ್ಲಿ ನಾನು ಗೆದ್ದಿದ್ದೇನೆ ಎಂದು ಸ್ವರ್ಗವಾಸಿಗಳಿಗೆ ಟಾಂಗ್ ನೀಡಿದ್ದಾರೆ ಚೈತ್ರಾ ಕುಂದಾಪುರ. ಟಾಸ್ಕ್ ಅಲ್ಲಿ ಓಡುವಾಗ ಒಬ್ಬ ಬಿದ್ದ ಅಂದ್ರೆ ನಾನು ಬಿದ್ದವನನ್ನು ಎತ್ತಬೇಕಾ ಅಥವಾ ಗುರಿ ಮುಟ್ಟಬೇಕಾ ಅಂತ ಪ್ರಶ್ನೆ ಬಂದರೆ ನಾನು ಗುರಿ ಮುಟ್ಟೋದಕ್ಕೆ ಗಮನ ಕೊಡ್ತೀನಿ. ಗುರಿ ಮುಟ್ಟಿದ ಮೇಲೆ ಬಿದ್ದವನನ್ನು ಕೈ ಹಿಡಿದು ಮೇಲೆ ಎತ್ತುತ್ತೀನಿ. ನಾನು ಕ್ಲೀನ್ ಮಾಡಿದ್ದ ಬಾತ್ರೂಮ್ ಅನ್ನು ಸುರೇಶ್ ಅವರಿಂದ ಇನ್ನೊಮ್ಮೆ ಕ್ಲೀನ್ ಮಾಡಿಸಿದ್ದಾರೆ. ಈ ರೀತಿ ಮಾಡೋರಿಗೆ ಮಾನವೀಯತೆ ಬೇಕಲ್ಲ, ಅವರಿಗೆ ಆ ಮಾನವೀಯತೆ ಇಲ್ಲ ಅಂದ ಮೇಲೆ ನನಗೆ ಯಾಕೆ ಇರಬೇಕು ಎಂದು ಚೈತ್ರಾ ಹೇಳಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ನನ್ನನ್ನು ನಾನು ಪ್ರಮೋಟ್ ಮಾಡಿಕೊಳ್ಳುವ ಅವಶ್ಯಕತೆ ನನಗಿಲ್ಲ. ನಾನಿಲ್ಲಿ ಚೈತ್ರಾ ಆಗಿ ಬಂದಿದ್ದೇನೆ, ಚೈತ್ರಾ ಕುಂದಾಪುರ ಆಗಿ ಅಲ್ಲ. ನಾನು ಬರುವುದೇ ಹೀಗೆ. ಇಲ್ಲಿಯವರು ಮಾತು ನಿಲ್ಲಿಸಲು ಮತ್ತು ಅಂತ ಹೇಳಿದ್ದಾರೆ. ಇದರಲ್ಲಿ ನಾನು ಬಹಳ ಕಡಿಮೆ ಮಾತನಾಡಿದ್ದೇನೆ. ನಾನು ಮಾತನಾಡೋಕೆ ಶುರು ಮಾಡಿದರೆ ಮಾತು ನಿಲ್ಲಿಸಲ್ಲ, ಅದು ನನ್ನ ಹುಟ್ಟುಗುಣ. ಒಂದು ವಿಚಾರ ಅಂತ ಬಂದಾಗ ನನಗೆ ತೃಪ್ತಿ ಆಗುವವರೆಗೂ ನಾನು ಉತ್ತರ ಕೊಡುತ್ತೇನೆ ಎಂದು ಚೈತ್ರಾ ಕುಂದಾಪುರ ಅವರು ತಿಳಿಸಿದ್ದಾರೆ. ಓಕೆ, ಇದು ಇವತ್ತಿನ ಒಂದು ಹೊಸ ಅಪ್ಡೇಟ್ ಆಗಿದೆ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.